ಸ್ನೇಹಿತರೆ ನಮಸ್ತೆ. ಇವ್ರು ನೋಡಿ, ಇವರು ಪೊಲೀಸರು. ಪೊಲೀಸರ ಕೆಲಸ ಏನು, ಪೊಲೀಸರು ಏನು ಮಾಡಬೇಕು, ಯಾವ ರೀತಿ ಮಾತನಾಡಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಸ್ವಲ್ಪ ಕನಿಷ್ಠ ಜ್ಞಾನ ಸಹ ಇಲ್ಲ. ಪೊಲೀಸ್ ಆಗಿದ್ರೆ ಒಂದು ಕೊಂಬು ಬರ್ತಾ ನೋಡಿ, ಇವರು ಇವರು ಯಾವ ರೀತಿಯಲ್ಲಿ ಆ್ಯಕ್ಟಿವ್ ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನೀವು ಕಾಮೆಂಟ್ ಮಾಡಿ.
ಇಲ್ಲ ಇಲ್ಲ, ಹಾಂ ಹಾಂ ಇಲ್ಲ, ನಮ್ಮದು ಅದ್ರಿ ಜಾಗ ರೀ ಸರ. ಸರ್ ನಮ್ಮದು ನಮ್ದು ಅಳದೆ ಕಟ್ಲತ್ತೀನಿ ರೀ.
ಮೊಬೈಲ್ ಹೊಡಿತೀನಿ ಮಗನೇ.
ಹಾಂ, ಇರಲಿ ಇರಲಿ, ಇಲ್ಲ ಇಲ್ಲ, ಆ, ಕೈ ಹಚ್ಚಲಿ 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 ಹಚ್ಚ ಹಚ್ಚಲಿ ಹಚ್ಚ ಹಚ್ಚ ಮೊಬೈಲ್ ಮೊಬೈಲ್ ಹಾಂ ಹೊಡ್ರಿ, ಅದ್ರಲ್ಲಿ ಅದ್ರಲ್ಲಿ ಹೊಡ್ರಿ, ಮೊದಲು ಮೊದಲು ಹೊಡ್ರಿ, ಮೊದಲು ಹೊಡ್ರಿ, ಅದು ಅದ್ರಲ್ಲಿ ಅದ್ರಲ್ಲಿ ಹೊಡ್ರಿ.
ಮೊಬೈಲ್ ಮೊಬೈಲ್ ನೀನು ನಾವು ತೂಲು. ಮೊಬೈಲ್ ಬಂದ್ ಮಾಡು, ಮೊಬೈಲ್ ಬಂದ್ ಮಾಡು, ಮೊಬೈಲ್ ಬಂದ್ ಮಾಡು, ಮೊಬೈಲ್ ಬಂದ್ ಮಾಡು ಭೋಸಡಿಕೆ, ಮೊಬೈಲ್ ಬಂದ್ ಮಾಡು, ನೀ ಮೊಬೈಲ್ ಬಂದ್ ಮಾಡು, ಬಂದ್ ಮಾಡು, ಬಂದ್ ಮಾಡು, ಮೊಬೈಲ್ ಬಂದ್ ಮಾಡು, ಮೊಬೈಲ್ ಬಂದ್ ಮಾಡು.
ಮೊಬೈಲ್ ಬಂದ್ ಮಾಡೋದು ಹೇಳ್ಬಾರ್ದು. ಏ ಅದು ಅದೇ ಅದೇ ಇರಲಿ, ನನ್ನ ನನ್ನ ಮೊಬೈಲ್ ಕೈ ಹಚ್ಚಿ ಹಕ್ಕಿಲ್ಲ, ನನ್ನ ಮೊಬೈಲ್ ಕೈ ಹಚ್ಚಬಾರ್ದು, ಡೆಮಾಕ್ರಸಿ ತಪ್ಪದ. ಅದ್ರ ಬಡಗಿಲ್ ಹೊಡ್ರಿ ಮೊದಲು, ದೊಡ್ಡವ್ರಿದ್ರೆ ಹೊಡ್ರಿ ಮೊದಲು.
ನಿನ್ನ ಬಂದ್ ಮಾಡ್ತಿಲ್ಲ ಮೊಬೈಲ್ ಹೊಡೆದೇ ಬಿಡ್ತ ನೋಡು.
ಹೊಡ್ರಿ. ನನ್ನ ಮೊಬೈಲ್ ಹೊಡಿ ಹೊಡಿಯಪ್ಪ. ಅಲ್ಲಿ ಚೂರಿ ತೊಂಬ, ಚೂರಿ ತೊಗೊಂಡ್ ಬಂದ್ ಹೊಡಿ ಆಯ್ತಿ.
ಭೋಸಡಿ ಮಗ ಎಲ್ಲಿ ತೊಗೊಂಡೆ ಮೊಬೈಲ್?
ಅಲ್ಲಿ ಚೂರಿ ತೊಗೊಂಡ್ ಬಂದ್ ಬಾ. ನಿಮ್ಮ ಕಂಟ್ರಿ ಪಿಸ್ಟಲ್ ತೊಗೊಂಬರ್ರಿ, ಕಂಟ್ರಿ ಪಿಸ್ಟಲ್ ತೊಗೊಂಬರ್ರಿ.
ಏ ನಿನ್ನ ನಾವು ನೀನು ಕಡದೆ ಬಿಡ್ತಾ ಸುಳಿ ಮಗನ.
ಹಾಂ ಕಡಿಯಪ್ಪ ಕಡಿ, ದೊಡ್ಡ ಗೌರ್ಮೆಂಟ್ ಅಧಿಕಾರಿ ಇದ್ದೀರಿ ನೋಡಿ ನೀವು, ಪೊಲೀಸ್ ಡಿಪಾರ್ಟ್ಮೆಂಟ್ ಹೊಡ್ರಿ.
ನಿನ್ನ ಮೊಬೈಲ್ ಹೊಡೆದು ಇಡ್ತೀನಿ ಮತ್ತ.
ಹಾಂ ಅದೇ ಮೊಬೈಲ್ ಹೊಡಿಬೇಡಿ, ನನ್ನ ಜೀವನ ಹೊಡಿತೀನಿ ಅಂದಿರಿ ನೀವು, ನಮ್ಮ ಜೀವ ಹೊಡಿತೀನಿ ಅಂದಿರಿ, ಹೊಡ್ರಿ. ಮತ್ತೇನದ ನಮ್ಮ ಜಾಗ?
ಬಂದ್ ಮಾಡ್ತಿಲ್ಲ ನೀನ್ ನಾವು ತುಲ ಹೊಡೆದು ಹೊಡೆದ ಬಿಡ್ತೀನಿ ನೋಡು.
ಇಲ್ಲ ಇಲ್ಲ, ಅಲ್ಲಿ ಅಲ್ಲ, ಅಲ್ಲಿ ಚೂರಿ ತೊಗೊಂಬರ್ರಿ ಬಂದು ಕಂಟ್ರಿ ಕಂಟ್ರಿ ಪಿಸ್ಟಲ್ ಅಂದಿರಿ ತೊಗೊಂಬರ್ರಿ ನೀವು ಅದು.
ರಂಡಿ ಮಗನ ಬಂದ್ ಮಾಡು. ನೀನ್ ನಾವು ತೂಲು.
ಹಾಂ ಹಾಂ.
ಒಂದ್ ಒಂದ್ ಗುಂಟ ಜಾಗನಾಗ ಎಟ್ಟು ನೋಡಿ.